ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ರೆಸಿಪಿ ಈಸಿಯಾಗಿ ಕ್ವಿಕ್ಕಾಗಿ ಆಗಂತ ಹೆಲ್ದಿಯಾಗಿ ನಾವು ದಾಲ್ ಮತ್ತು ಮಿಲೆಟ್ಸ್ ಬಳಸಿ ಕಿಚಡಿ ಮಾಡೋದು ಹೇಗೆ ಅಂತ ನೋಡೋಣ. Millets dal kichdi ಇದು ತುಂಬ ರುಚಿಯಾಗಿರುತ್ತೆ, ಹಾಗೆ ಅಷ್ಟೇ ಕ್ವಿಕ್ಕಾಗಿ ಸಹ ಆಗುತ್ತೆ. ಡಯಾಬಿಟಿಸ್ ಇರೋರು ಸಹ ತಿನ್ಬೋದು, ವೆಯ್ಟ್ ಲಾಸ್ಗೂ ಹೆಲ್ಪ್ ಆಗುತ್ತೆ ಇದು ತಿನ್ನೋದ್ರಿಂದ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದರೆ thank you. ಈಗ ನಾನು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಇಲ್ಲಿ ಆರ್ಕಾ ಮಿಲೆಟ್ನ ನಾನು ಮುಕ್ಕಾಲು ಗ್ಲಾಸ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಹೆಸರುಬೇಳೆ ಕಾಲು ಗ್ಲಾಸ್ನಷ್ಟು, ಹುರಿಯೋದೇನು ಬೇಡ, ಹಾಗೇನೆ ಹಾಕ್ಕೊಳ್ಳೋದು. ಹಾಗೆ ಇದಕ್ಕೆ ತೊಗರಿಬೇಳೆ ಸಹ ಹಾಕ್ಕೊಳ್ತಾ ಇದ್ದೀನಿ ಕಾಲು ಗ್ಲಾಸ್ನಷ್ಟು. ತುಂಬ ಪ್ರೋಟೀನ್ rich ಆಗಿರುತ್ತೆ, ತುಂಬಾ ಒಳ್ಳೆಯದು ಹೆಲ್ತಿಗೂ. ಹಾಗೆ ಕಾಲು ಗ್ಲಾಸ್ನಷ್ಟು ಹೆಸರು ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಮಸೂರ್ ದಾಲ್ ಇತ್ತಂದರೆ ಮಸೂರ್ ದಾಲ್ ಸಹ ಹಾಕ್ಕೊಳ್ಬೋದು. ಇಲ್ಲಿ ನಾನು ಬ್ರೋಕನ್ ವೀಟ್ ಅಂತಾರಲ್ಲ, ಗೋಧಿ ನುಚ್ಚು, ಅದನ್ನು ಸಹ ಕಾಲು ಗ್ಲಾಸ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದ್ರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಒಂದು ಗ್ಲಾಸ್ ಪೂರ್ತಿ ಮಿಲೆಟ್ಸ್ ಹಾಕ್ಕೊಳ್ಳಿ. ಇದಿಷ್ಟನ್ನು ಚೆನ್ನಾಗಿ ಎರಡರಿಂದ ಮೂರು ಸಾರಿ ತೊಳಿಬೇಕು. ನೀವು ಯಾವುದೇ ಮಿಲೆಟ್ ಬಳಸ್ಬೋದು. ಇದಕ್ಕೀಗ ನಾನು ಆರು ಗ್ಲಾಸಿನ ಅಳತೆ ನೀರನ್ನು ಹಾಕ್ಕೊಂಡಿದ್ದೀನಿ. ಆಗಲೇ ತೋರಿಸಿದ್ನಲ್ಲ ಚಿಕ್ಕ ಗ್ಲಾಸು ಅಳತೆ ಮಾಡಿದ್ವಲ್ಲ, ಅದೇ ಅಳತೆಯಲ್ಲಿ ಆರು ಗ್ಲಾಸಿನ ಅಳತೆ ನೀರನ್ನು ಸೇರಿಸಿ ಉಪ್ಪು ಹಾಗೆ ಸ್ವಲ್ಪ ಅರಶಿನ ಸೇರಿಸಿ ಮಿಕ್ಸ್ ಮಾಡಿಕೊಡ್ತಿದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಈಗ ಬೇಯಕ್ಕೆ ಇಟ್ಕೊಳ್ಳೋಣ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ. ನೆನೆಸಿಡ್ಬೇಕಂತ ಏನಿಲ್ಲ, ಟೈಮ್ ಇದ್ದರೆ ನೆನೆಸಿಡಿ ಅಥವಾ ಹಾಗೇನೆ ಮಾಡ್ಕೊಳ್ಳಿ. ಇಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಎರಡು ವಿಷಲ್ ತೊಗೊಳ್ತೀನಿ ನಾನು. ಅಷ್ಟರಲ್ಲಿ ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಸ್ವಲ್ಪ ಎಣ್ಣೆ ಸೇರಿಸಿದ್ದೀನಿ. ಹಾಗೆ ಸ್ವಲ್ಪ ತುಪ್ಪ ಸೇರಿಸ್ತಾ ಇದ್ದೀನಿ. ನೀವು ಬರೀ ತುಪ್ಪದಲ್ಲಿ ಸಹ ಒಗ್ಗರಣೆ ಮಾಡ್ಕೊಳ್ಬೋದು ಅಥವಾ ತುಪ್ಪ ಎಣ್ಣೆ ಎರಡೂ ಸಹ ಸೇರಿಸಿ ಮಾಡ್ಕೊಳ್ಬೋದು. ಈಗ ಬಿಸಿ ಆಗಿದೆ, ಇದಕ್ಕೆ ನಾನು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಜೀರಿಗೆ, ಇದೆರಡನ್ನು ಸಿಡಿದಿದ ನಂತರ ಚಟಪಟ ಅಂದಿದ ತಕ್ಷಣ ಈಗ ಇದಕ್ಕೆ ಈರುಳ್ಳಿ ಸೇರಿಸ್ಕೊಳ್ತಾ ಇದ್ದೀನಿ ನಾನು. ಒಂದು ಈರುಳ್ಳಿನ ನಾನು ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿನ ಸಹ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಕರಿಬೇವನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಫ್ರೈ ಮಾಡಿಕೊಡೋಣ. ಈಗ ಇದಕ್ಕೆ ನಾನಿಲ್ಲಿ ತುರಿದು ಇಟ್ಟಿರೋಂಥ ಶುಂಠಿನ ಸೇರಿಸ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನ್ನಷ್ಟು. ನೀವು ಬೇಕಿದ್ರೆ ಈ ಜಾಗದಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಅದನ್ನೇ ಹಾಕ್ಕೊಳ್ಬೋದು, ಅಥವಾ ಈ ಥರ ಬೆಳ್ಳುಳ್ಳಿ ಕಟ್ ಮಾಡಿ ಹಾಕಿ ನಂತರ ಶುಂಠಿ ತುರಿದು ಹಾಕ್ಕೊಳ್ಬೋದು.
ಈಗ ಇದಕ್ಕೆ ನಾನು ಕುಟ್ಟಿ ಪುಡಿ ಮಾಡಿರೋಂಥ ಕಾಳು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ, ಕಾಲು ಸ್ಪೂನ್ನಷ್ಟು. ಈ ಥರ ಕುಟ್ಟಿ ಪುಡಿ ಮಾಡಿ ಹಾಕೋದ್ರಿಂದ ತುಂಬ ಫ್ಲೇವರ್ ಇರುತ್ತೆ, ಚೆನ್ನಾಗಿರುತ್ತೆ. ಟೊಮೆಟೊ ಸಹ ಸೇರಿಸ್ತಾ ಇದ್ದೀನಿ. ಒಂದು ಟೊಮೆಟೊ ತೊಗೊಂಡಿದ್ದೀನಿ ನಾನಿಲ್ಲಿ. ನಾನೀಗ ಮಾಡ್ತಿರೋದು ಕ್ವಾಂಟಿಟಿ ಇಬ್ಬರಿಗೆ ಸಾಕಾಗುತ್ತೆ. ನೀವು ಬೇಕಿದ್ರೆ ಜಾಸ್ತಿ ಜನ ಇದ್ರು ಅಂದರೆ ಕ್ವಾಂಟಿಟಿ ಡಬಲ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಟೊಮೆಟೊ ಸೇರಿಸಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಮೆತ್ತಗಾಗಬೇಕು, ತುಂಬ ಏನು ಸ್ಮ್ಯಾಶ್ ಮಾಡೋದೆಲ್ಲ ಬೇಡ, ಸ್ವಲ್ಪ ಮೆತ್ತಗೆ ಮಾಡಿಕೊಂಡ್ರೆ ಸಾಕು. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಖಾರಕ್ಕೆ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧ ಕಾಲಿಂದ ಅರ್ಧ ಸ್ಪೂನಷ್ಟು ಖಾರದ ಪುಡಿ ಸೇರಿಸಿದ್ದೀನಿ. ಮಿಕ್ಸ್ ಮಾಡಿಕೊಡೋಣ. ಈಗ ನಾನು ಬೇಳೆ ಮತ್ತು ಮಿಲೆಟ್ನ ಬೇಯಕ್ಕಿಟ್ಟಿದ್ನಲ್ಲ, ಅದೆಲ್ಲ ಬೆಂದಿದೆ, ಚೆನ್ನಾಗಿ ಸಾಫ್ಟ್ ಆಗಿದೆ. ಇದನ್ನು ಮಿಕ್ಸ್ ಮಾಡಿಕೊಡೋಣ ಒಂದ್ಸಾರಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ನಂತರ ಈ ಒಗ್ಗರಣೆ ಏನು ರೆಡಿ ಇದೆ ಅಲ್ಲ, ಅದಕ್ಕೆ ಇದನ್ನು ಸೇರಿಸ್ಕೊಳ್ಳೋಣ. ನಾನು ಈ ಒಗ್ಗರಣೆಗೀಗ ಬೇಳೆ ಮತ್ತು ಮಿಲೆಟ್ಸ್ ಬೇಯಿಸಿರೋದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಸೇರಿಸ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಡೋಣ. ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ಬೇಕಂತಿದ್ರ ಅವರು ಸಹ ಇದನ್ನು ನೈಟ್ ಟೈಮ್ ಡಿನ್ನರ್ಗೆ ತೊಗೊಳೋದ್ರಿಂದ ಕ್ವಿಕ್ಕಾಗಿ ವೆಯ್ಟ್ ಲಾಸ್ ಸಹ ಆಗುತ್ತೆ. ಹಾಗೆ ನಿಮಗೆ ತುಂಬ ಬೇಗ ಹಸಿವೆನೂ ಆಗೋದಿಲ್ಲ, ಪ್ರೋಟೀನ್ ಇರೋದ್ರಿಂದ ಚೆನ್ನಾಗಿ ಹೊಟ್ಟೆ ಫಿಲ್ ಆಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ಬೇಕು ಪೂರ್ತಿ. ನೀವು ಖಾರದ ಪುಡಿ ಸೇರ್ಸೋದು ಇಷ್ಟ ಇಲ್ಲ ಅಂತಂದರೆ ಹಸಿರು ಮೆಣಸಿನ್ಕಾಯಿ ಸಹ ಹಾಕ್ಕೊಳ್ಬೋದು ಖಾರಕ್ಕೆ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪು ಸೇರಿಸ್ಕೊಳ್ಳೋಣ. ಆಗಲೇ ಬೇಕು ಉಪ್ಪು ಹಾಕಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಉಪ್ಪನ್ನು ಈಗ ಸೇರಿಸ್ಕೊಳ್ತಾ ಇದ್ದೀನಿ ನಾನು. ಹಾಗೆ ಕನ್ಸಿಸ್ಟೆನ್ಸಿ ಗಟ್ಟಿ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ನೀರನ್ನು ಒಂದು ಕಾಲು ಗ್ಲಾಸ್ನಷ್ಟು ಚಿಕ್ಕ ಗ್ಲಾಸಲ್ಲಿ ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಈ ಕನ್ಸಿಸ್ಟೆನ್ಸಿ ಇರಬೇಕು. ಈ ಕನ್ಸಿಸ್ಟೆನ್ಸಿ ಇದ್ದರೆ ನಮಗೆ ತಣ್ಣಕ್ಕಾದ ನಂತರನೂ ಗಟ್ಟಿ ಆಗೋದಿಲ್ಲ, ತುಂಬ ಇದೇ ರೀತಿ ಇರುತ್ತೆ. ಇದಕ್ಕೀಗ ಕಡೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ರೆ ಮಿಲೆಟ್ಸ್ ಮತ್ತು dal kichdi ರೆಡಿ ಆಗುತ್ತೆ. ಒಂದ್ಸರಿ ಇದನ್ನು ಟ್ರೈ ಮಾಡಿ ನೋಡಿ, ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಅಷ್ಟೇ ರುಚಿಯಾಗಿರುತ್ತೆ. ನೀವು ಇದಕ್ಕೆ ಏನು ಮೊಸರು ಬಜ್ಜಿ ಅಥವಾ ಬೇರೆ ಏನಾದರೂ ಬೇಕು ಅಂತ ಏನಿಲ್ಲ, ಇದೇ ರೀತಿ ಸರ್ವ್ ಮಾಡ್ಬೋದು.
ಯಾವುದೇ ಟೈಮಿಗೆ ಇದು ಪರ್ಫೆಕ್ಟ್ ಆಗುತ್ತೆ. ಬ್ರೇಕ್ಫಾಸ್ಟಿಗಾಗಲಿ, ಡಿನ್ನರ್ಗೆ, ಲಂಚ್ಗೆ ಎಲ್ಲದಕ್ಕೂ ಹೊಂದುತ್ತೆ. ಯಾವ ಟೈಮಿಗಾದರೂ ಮಾಡ್ಕೊಳ್ಬೋದು. ಸ್ವಲ್ಪ ಇದ್ರ ಮೇಲೆ ತುಪ್ಪನ ಹಾಕ್ಕೊಂಡು ಸರ್ವ್ ಮಾಡಿಕೊಂಡ್ರೆ ಆಯಿತು. ತುಂಬ ರುಚಿಯಾಗಿರೋ ಮಿಲೆಟ್ಸ್ ದಾಲ್ ಕಿಚಡಿ ರೆಡಿಯಾಗಿರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.